ಹಲೋ ದಾಸ, ಎಲ್ಲಿ? ಏ ನೋಡಪ್ಪ, ನಮ್ಮ ದೋಸ್ತಂದು ಮದ್ವೆ ಅದ. ಕೋಟಿ ಹೋದ್ರ ಚಿಂತಿಲ್ಲ, ಯಾರು ನಮ್ಮ ಸುತ್ತಮುತ್ತ ಹುಟ್ಟಿರ್ಬಾರ್ದು, ಇಡೀ ನಮ್ಮ ಡಿಸ್ಟಿಕ್ನಾಗ ಹುಟ್ಟಿರ್ಬಾರ್ದು ಅಂತ ಬಟ್ಟಿ ಬೇಕು, ಅಂತ ಬಟ್ಟಿ ತೊಳಮ್ ನಡಿ. ಹಾ ಹಾ ಬಾ, ಜಳಕದ್ ಮಾಡಿ ಬಾ, ಹೋಮ್ ಬಾ. ಹಾ ಹ್ಮ್ ಸರಿ ಬಾ ದಾಸ, ಬಟ್ಟಿ ತರಂ ಬಾ, ಬಟ್ಟಿ ತರಂ ಬಾ.
ಹಾಂ, ಮದುವೆಗೆ ನಡಿಮ್ಮ, ಹೋಯ್ ಬಿಡಮ್ಮ.
ಏಯ್ ಓ
ಕೋಟಿ ಖರ್ಚಲಕ ಅವನು ಬಟ್ಟೆ ತಂದ್ಬಿಡಮ್ಮ ಇವತ್ತ.
ಶಿಸ್ತಿರ್ಬೇಕಾ?
ಹಾಂ, ಹೋಯ್ ಬಿಡಮ್ಮ ಇವತ್ತ.
ಹ್ಮ್ ಸ್ವಲ್ಪ ಶಾಣೆದ ಬಟ್ಟ್ಯಾಗ ತಿಳಿತದ ಅಂತೇಳಿ ಕರ್ಕೊಂಡು ಹೊಂಟ್ನಿ. ಮತ್ತಿ
ನಡಿ, ಹೋಯ್ ಬಿಡಮ್ಮ ಮತ್ತೇನ.
ಒಂದ್ ಪೆಂಡಿ ತೊಗೊಂಬಿಟ್ಟು ರೊಕ್ಕ ಕಡೆ.
ಹಾಂ ಹಾಂ
ದಾಸ, ಈಗ ಶಿಸ್ತು ಒಟ್ಟ ಅಲ್ಲಿ ಮಂದಿ ಲಗ್ನದಾಗ ಕುಂತ್ ನೋಡ್ಬೇಕು ನನಗ ಡಿಟ್ರಿಸಿ.
ಹಾಂ ಹಾಂ
ಹಾ ಹಾ ಅಂತ ತೊಗೊಂಬಿಡಮ್.
ಹಾಂ
ಹ್ಮ್ ಉಳ್ದದ್ದೇನಾರ ಪೇಮೆಂಟ್ ಏನದ ಚೆಕ್ ಕೊಟ್ಟು ಬಿಡಮ್ಮ, ಹೌದಲ್ಲ?
ಹಾಂ ಹಾಂ ಹಾಂ.
ಅಟ್ಟೆ ಮಾಡಿಬಿಡಮ್. ಬಿಡ್ತಿದ್ನಲ್ಲ. ಏನಾದ್ರಿ ಟೈಲರ್ ಸರ್?
ಏನಿಲ್ರಿ ಗೌಡ್ರ, ನಮಸ್ಕಾರ ರೀ.
ನಮಸ್ಕಾರಪ್ಪ. ಸ್ವಲ್ಪ ಇಲ್ಲ, ಸ್ವಲ್ಪ ಕವಳಿ ರಾಶಿ ಪಾಶಿ ಇದ್ದು ಮಾಡಿದ್ವಿ, ಕವಳಿ ಕೊಟ್ವಿ, ಈಗ ಕುಲ್ಲಾದ್ವಿ.
ಎಷ್ಟು ದಿನ ಯಾಕೆ ಯಾಕಂದ್ರೆ ಒಟ್ಟ ಬಂದಿಲ್ಲಲ್ರಿ ಈ ಕಡೆ? ಹ್ಞೂ ಹ್ಞೂ ರೀ ಹ್ಞೂ ರೀ ಹ್ಞೂ ರೀ
ನಮ್ಗೆ ಒಂದು ಸ್ವಲ್ಪ ಯಾರು ಉಡ್ಲಾರ್ದಂಥ ಬಟ್ಟೆ ತರ್ತನಿ ಅಂತ ಹೊಲ್ದು ಕೊಡ್ಬೇಕು ನೋಡಿ.
ಹ್ಞೂ ರೀ. ಆಯ್ತು, ಬೇಕಾ ತಂಬರ್ರಿ, ಹೊಲ್ ಕೊಡ ನಿಮಗೆ. ಗೌಡ್ರಿಗೆ ಏನಿಲ್ಲ ಅಂತ ಹೇಳ್ರಿ, ಗೌಡ್ರದಂಗ ಆಗಿರ್ತದೆ.
ಇಲ್ಲ ಇರಲಿ, ಒಂದು ಮಾತು ಕೇ ಒಂದು ಮಾತು ಕೇಳ್ಬೇಕಾಗಿತ್ತಲ್ಲ, ಕೇಳಿವಿ. ತೊಗೊಂಬರಲ್ರಿ ಅಂದ್ರೆ ಇಲ್ಲೇ ಹೋಗಿ ತೊಗೊಂಬಂದ್ಬಿಡ್ತು ಪಟ್ನ, ಇಲ್ಲೇ ತೆಳಗಿನ ಅಂಗಡಿಗೆ.
ಏ ತೊಂಬರ್ರಿ ತೊಂಬರ್ರಿ, ಬೇಕಾ ತೊಂಬರ್ರಿ. ಆಯ್ತು, ಹೋಯ್ ಬರ್ರಿ. ಆಯ್ತು, ಹೋಯ್ ಬರ್ರಿ.
ಹ್ಞೂ ನಡಿ, ಅಗ್ದಿ ಗಿಚ್ಚಿರ್ಬೇಕು, ತೊಗೊಂಬಿಡಂಬ. ಹ್ಞೂ
ಹಾಂ ಬರ್ರಿ ಮಲಕ್ರ, ಏನು ಭಾಳ ದಿನ ಆಯ್ತು ಬಂದೇ ಇಲ್ಲ ಈ ಕಡೆ.
ಕವಳಿ ರಾಶಿ ಪಾಶಿ ಇದ್ದು ರೀ, ಬರೋದಾಗಲಿಲ್ಲ ಅವನವನು. ಒಂದು ಸ್ವಲ್ಪ ಚಲೋ ಬಟ್ಟಿ ಕೊಡ್ಬೇಕು ನೋಡ್ರಿ ನಮ್ಗೆ.
ಹೌದ್ರಾ, ಬರ್ರಿ, ಭಾಳ ಬಟ್ಟೆನೂ ಚಲೋ ಚಲೋ ಸ್ಟಾಕ್ ಅದಾವೆ ಬರ್ರಿ.
ಇಲ್ಲ, ನಮ್ಗೆ ಎಂಥವು ಬೇಕಂದ್ರೆ
ತೋರ್ಸು ಗೌಡ್ರ.
ಹ್ಞೂ
ಈ ತಾಲೂಕ್ನಾಗ ಬಿಟ್ಟಿರಬಾರ್ದು, ಈ ಜಿಲ್ಲೆದಾಗ ಬಿಟ್ಟಿರಬಾರ್ದು.
ಚಲೋ ಚಲೋ ತೋರಿಸ್ತಾರೆ.
ಹ್ಞೂ
ಮಿರಿ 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 ಮಿಂಚಬೇಕು, ಕಟ್ಟಿ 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 ಆಗ್ಬೇಕು.
ಏ ತೋರಿ, ಮೊನ್ನೆರ ಮಾಲಕ್ರು ಭಾಳ ಸ್ಟಾಕ್ಸ್ ತರ್ಸ್ಯಾರ, ತೋರಿಸ್ತೀನಿ ರೀ ಮಾಲಕ್ರು ಮೊನ್ನೆ
ಹ್ಞೂ ಬರ್ರಿ
ಹಾಂ, ತೋರ್ಸು, ಮೊನ್ನೆ ಬಂದು ತೋರ್ಸು.
ತಂದು.
ಬರ್ರಿ ಬರ್ರಿ.
ಹಾಂ ಮೊನ್ನೆ ಬಂದು ತೋರ್ಸಿ ನೋಡ್ರಿ. ಇದು ರೇಷ್ಮೆ ಸಿಲ್ಕ್ ಮಸ್ತ್ ಅದ, ಎರಡುವರೆ ಸಾವಿರ ರೂಪಾಯಿ ಮೀಟ್ರ್ ನೋಡಿ.
ಐ ನಮ್ಮ ಊರಾಗ ಬಿಟ್ರಿ ಇದು ಬೇಡ.
ಇದು ನೋಡ್ರಿ, ಇದು ಐದು ಸಾವಿರ ರೂಪಾಯಿ ಮೀಟ್ರ್.
ಹ್ಞೂ
ಈ ಎಮ್ ಎಲ್ ಎಗಳು ಗಿಮ್ ಎಲ್ಗಳು ಇಲ್ಲಿಂದನೇ ಒಯ್ತಾರೆ ಇವೆಲ್ಲ ನೋಡಿ, ಚಲೋ ಅದ.
ಓ ನಾ ನಾ ಒಂದು ಮಾತಿನಾಗ ಹೇಳ್ಬಿಟ್ನಲ್ರಿ, ತಾಲೂಕ್ನಾಗ ಹುಟ್ಟಿರಬಾರ್ದು, ಯಾದಗಿರಿ ಡಿಸ್ಟಿಕ್ನಾಗ ಹುಟ್ಟಿರಬಾರ್ದು.
ಹೌದ್ರಾ? ಇದು ನೋಡ್ರಿ, ಇದನ್ನು ಚಲೋ ಐತೆ ನೋಡ್ರಿ. ಮೊನ್ನೆ ಎಮ್ ಎಲ್ ಎ ಇದನ್ನೇ ತೊಗೊಂಡು ಹೋದ್ರಿ ನಾಲ್ಕು.
ಕಟ್ಟಿ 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 ಅನ್ಬೇಕು, ಮಿರಿ ಮಿರಿ ಮಿಂಚು.
ಬ್ಯಾಡ್ರಿ?
ರೊಕ್ಕದ ಬಗ್ಗೆ ವಿಚಾರ ಮಾಡಬೇಡ್ರಿ.
ಹಾಂ.
ಈಗ ಕ್ಯಾಶ್ ತಂದಿನಿ.
ಏ ನೀವು ಗೌಡ್ರ, ನಿಮ್ಗೆ ರೊಕ್ಕದ ಯಾರು ಕೇಳ್ಯಾರ ರೀ ರೊಕ್ಕ?
ಹಾಂ ಹಾಂ ಚೆಕ್ ಕೊಡು ಅಂದ್ರೆ ಚೆಕ್ ಕೊಡ್ತೀನಿ, ರೊಕ್ಕದ ವಿಚಾರ ಮಾಡಬೇಡ್ರಿ.
ಹ್ಞೂ,
ಭಾರಿ ಮಿರಿ ಮಿರಿ ಮಿಂಚ್ಬೇಕು ಅಂತ ಕೊಡು.
ಒಟ್ಟು ಯಾರು ಉಡ್ಲಾರ್ದಂಥದ್ದು, ಹಿಂದೂ ಹುಟ್ಟಿರ್ಬಾರ್ದು ಮುಂದೂ ಹುಟ್ಟಿರ್ಬಾರ್ದು.
ಎಟ್ಟು ಯಾರು ಮತ್ತೆ ಅಗಳಿಂದ ಆಗ ಅಗಳಿಂದ ಹೇಳತ್ತೀನಲ್ರಿ ಮತ್ತೆ.
ಹಂಗ್ರಿ?
ಹಾಂ, ಇಂದ ಒಟ್ಟು ನಾಲ್ಕು ಮಂದಿಯಲ್ಲಿ ಲಗ್ನದಾಗ ನನಗೆ ನೋಡ್ಬೇಕು.
ಆಯ್ತು, ನಿಂದ್ರ ತರ್ತೇನೆ ಗೌಡ್ರ. ಒಟ್ಟು ನಿಮ್ಗೆ ನೋಡ್ಬೇಕನ ಎಲ್ಲ ಅಂಥದ್ದು ತಗೊಂಬರ್ತೀನಿ ನಿಂದ್ರ.
ಹಾಂ ಹಾಂ, ನಮ್ಮ ನಮ್ಮ ದೋಸ್ತನ ಲಗ್ನ ಅದ, ಅದಕ್ಕೆ ರೀ.
ಹೌದ್ರಾ?
ಹಾಂ,
ಯಾರು ಹುಟ್ಟಿರ್ಬಾರ್ದಲ್ಲ ಅಂಥದಲ್ಲ.
ಯಾರು ಅದು ನೀವು ನಾ ಏನು ಒಟ್ಟು ನೋಡ್ಬೇಕು ನನಗೆ ಮಂದಿ.
ಚಲೋ ಭೈ. ಹೌದಾ? ತೊಗೊಂಬರ್ತೇನೆ.
ಹಾಂ, ತೊಂಬರ್ರಿ. ಏನು ದಾಸ ಚಲೋ ಚಲೋ ಹುಡುಕ್ಯಾಡತ್ತಂದ್ರೆ ನೀ ಬಂದು ಸುಮ್ಮನೆ ನಿಂತ್ರಿ ಏನು?
ನೀವು ನೀವು
ನೀ ಬಟ್ಟ್ಯಾಗ ಸ್ವಲ್ಪ ಶಾಣೆ ಇದೆ ಅಂತ ಕರ್ಕೊಂಬಂದು ಇವ್ ನೋಡು ನಮ್ಮೂರಿಗೆ ಹೋಗ್ಬಿಟ್ಟನಪ್ಪ ಇವ ಬೇಡ.
ಇದು ನೋಡ್ರಿ, ಇದು ಲಾಸ್ಟ್ ಪೀಸ್ ಉಳ್ದದ ನೋಡ್ರಿ. ಭಾಳ ಮಂದಿ ಒಯ್ದಾರ. ಹೆಂಗ್ ಮಿರಿ ಮಿರಿ ಹೆಂಗ್ ಮಿಂಚ್ತದ ನೋಡಿ.
ಹಾಂ ಹಾಂ ಹಾಂ
ಇದು ಏನ ಮದುವೆ ಹಾಕೊಂಡು ಹೋದ್ರೆ ಆ ಮದುವೆ ಮದುಮಕ್ಳನ್ನ ಬಿಟ್ಟು ನಿಮ್ಮನ್ನ ನೋಡ್ತಾರ ನೋಡಿ.
ಒಬ್ಬ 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 ಹಾಂ,
ಚಲೋ ಆತು ಮಮ್ಮ ಇದು.
ಇದೇ ಇರಲ್ರಿ,
ಪ್ಯಾಕ್ ಮಾಡಿಬಿಡ್ರಿ,
ಪ್ಯಾಕ್ ಮಾಡ್ರಿ.
ಪ್ಯಾಕ್.
ಆಯ್ತು.
ವಿಚಾರ ಇಂಥ ಬಂಗಾರದಂಥ ಬಟ್ಟೆ ಇಟ್ಕೊಂಡು ನೀವು.
ಇದೇನ ಹಾಕ್ಯಂಡು ನೀವು ಮದುವೆ ಮನ್ಯಾಗ ಕುಂತ್ರಂದ್ರೆ ಮದು ಮಕ್ಕಳನ್ನ ನೋಡಲ್ಲ, ಯಾರು ನೋಡಲ್ಲ, ನಿಮ್ಮನ್ನ ನೋಡ್ತಾರ.
ಹಾಂ ಹಾಂ, ಮತ್ತೆ ನೋಡಿ.
ನಮಗೆ ಅದೇ ಬೇಕಾಯ್ತು ನೋಡಿ.
ಏ ಆಯ್ತು ರೀ, ಇದು ಏನು ಬಂದಿಲ್ರಿ ಭಾಳ ದಿನ ಆಯ್ತು, ಯಾಕೆ ಹಿಂಗೆ ಯಾಕೆ ಮಾಡ್ತೀರಿ?
ಹಾಂ, ಕೊಟ್ಟು ಬಿಡ್ರಿ ಆ ಕಡೆ. ಇಲ್ರಿ, ಅದೇ ಸ್ವಲ್ಪ ರಾಶಿ ರಬಡಿ ಇದ್ದು ಮಾಡಿದ್ದು ನಮಗೂ ಸ್ವಲ್ಪ ಕವಳಿ ಪಟ್ಟೆವು.
ಹಾಂ.
ನಾ ನಾಲ್ಕು ನಾಲ್ಕು ಐದೈದು ನೂರು ಚೀಲ ಬರೀ ದಾನ ಮಾಡ್ತೇವೆ ನಾವು.
ಏ ಬಿಡ್ರಿ, ಮತ್ತು ಗೌಡ್ರ ಸುಮ್ಮನೆ ನೀವು ಅಲ್ಲೇ ಬಿಲ್ ಅಲ್ಲೇ ಕೊಡ್ತಾರೆ ನೋಡ್ರಿ, ತೊಗೊಂಬ.
ಮತ್ತೆ ಹ್ಞೂ ಮತ್ತೆ ಎ ಸಿ ಹಾಕ್ಸಿಲ್ಲ?
ಏ ಎ ಸಿ ಇಲ್ರಿ, ಆರ್ಡ್ರ್ ಮಾಡಿ ಬರ್ಬೇಕ್ರಿ.
ಹಾಂ ಬಾ. ಹ್ಞೂ ತಗೋ ದಾಸ, ಪೇಮೆಂಟ್ ಕ್ಯಾಶ ಚೆಕ್ಕ.
ಏ ಚ ಪೇಮೆಂಟ್ ಆಮ್ಯಾಗ ಕೊಡಕಂತ್ರಿ, ಮೊದ್ಲು ಹೋಗಿ ಟೇಲರ್ ಬಲ್ಲಿ ಹೊಲ್ಸ್ಕೊಂಬರ್ರಿ, ಆಮ್ಯಾಗ ಕೊಡಕಂತ ತಗೋರಿ ಗೌಡ್ರ.
ಹಾಂ ಹೌದಾ?
ಆಗ ಅದೆಲ್ಲಿ ಗೊತ್ತವ್ರು ನಿಂಬಲ್ಲಿ ಇದ್ರಿ ರೊಕ್ಕ?
ನಮ್ಮ ಸುಡುಗಾಡು ಬಿಸ್ನೆಸ್ ಅವ, ನೆನಪು ಬರಲ್ಲ, ನೀವೇ ನೆನಪು ಮಾಡ್ಬೇಕು ನೋಡ್ರಿ.
ಏ ಅದೇ ಗೊತ್ತಾಗಿತ್ತು ತೋರಿ. ಹಾಂ, ಈಗ ನಾನೇ ಫೋನ್ ಮಾಡ್ತೇನೆ ತಗೋರಿ.
ನಡಿಪ ಬಾ.
ನಡೀತೀರ?
ಹಾಂ ಬಾಯ್ ಬರ ಬಾ.
ನಾಳೆ ಹೋಗಿ.
ಹ್ಞೂ ಬಾ ದೋಸ್ತ, ಬಟ್ಟಿ ಪೋ, ಹುಷಾರ್ ಪೋ. ಮತ್ತೆ ಏನು ಅಂತಾರಲ್ಲ ಕಿರಿಕಿರಿ. ತಾ ಬಟ್ಟಿ ಏ ತಂದೀವ್ರಿ ತೋರ್.
ತಂದ್ರಿ ಗೌಡ್ರ, ತಂದ್ರಿ ಬಟ್ಟೆ? ಮತ್ತೆ ಇಡ್ತಾಳ್ರಿ.
ಹಾಂ, ಏನು ಬಿಸಿಲಾದ್ರಿ ಅವನು, ಬರೀ ಚಸ್ಮ ತೆಗ್ಯದ ಹಾಕದಾಗ್ಯದ. ಯಾಕ್ರಿ ಯಾಕೆ ಇದಕ್ಕೇನಾಗ್ಯದ?
ಎಂತ ಬಟ್ಟೆ ತಂದ್ರಿ ಗೌಡ್ರ?
ಹುಳ ಹತ್ತವ ಏನು ಮತ್ತೆ?
ಚಲೋ ಐತಿ, ಚಲೋ ಐತಿ, ಭಾರಿ ಐತ್ರಿ ಗೌಡ್ರ.
ತೂ ಮೆಲ್ಲಕ್ರಿ, ಭಾಳ ತುಟ್ಟಿ ಸಾಮಾನು ಇರ್ತಾವ ನಮ್ಮಲ್ಲಿ.
ಹೌದ್ರಿ ಗೌಡ್ರ ಸ- ಬಟ್ಟೆ ತುಟ್ಟಿನೇ ಇರ್ತಾವ್ರಿ.
ಇರ್ಲಿ ನೋಡ್ರಿ, ಸ್ವಲ್ಪ ಆದಾಡ್ ದೌಡ್ ಹೊಲ್ದು ಕೊಡ್ಬೇಕು ನಮ್ಗೆ.
ಅದ್ರೇನು ಗೌಡ್ರ ಮಂದಿ. ಆಯ್ತ್ ಆಯ್ತು, ಹೊಲ್ ಕೊಡಮ್ ತಗೋರಿ ಬಟ್ಟೆ ಏನು.
ಹಾಂ ಹೆಂಗ?
ಆಯ್ತ್ ಆಯ್ತು, ಸೈಜ್ ಗೀಸ್ ಮನೆ ಕೊಟ್ಟಿರಲ್ರಿ. ಆಯ್ತು ತಗೋರಿ.
ಹಾಂ, ಮೊನ್ನೆದ ಅದೇ ಇರಲಿ.
ಮನಿ ಸೈಜ್ ಅದೇ ಸೈಜ್ ಅಲ್ರಿ ಒಲೆ ಅದು.
ಹಾಂ, ಹೆಂಗೆ ಕಟ್ಟಿ ಕಟ್ಟಿ?
ಆಯ್ತ್ ಆಯ್ತು ಹೋಗ್ರಿ. ಏ ಕಟ್ಟಿ ಕಟ್ಟಿ ಭಾರಿ ಅದ್ರಿ ಗೌಡ್ರ ಬಟ್ಟೆ, ಕಟ್ಟಿ ಕಟ್ಟಿ ಇಲ್ಲ ಹಂಗಿರ್ಬೇಕು.
ಏ ಭಾಳ ತಲೆ ಕೆಡಿಸ್ಕೊಂಡಿದ್ದೆ ಇದ್ರ ಸಲ್ಯಾನ್.
ಹೌದ್ರಿ, ಬಾಳ ತಲಿ ತಲಿ ನಮ್ ಬಲ್ಲಿ ಬಂದ್ರ ಆಯ್ತು ತಗೋರಿ, ಹೊಲ್ದು ಕೊಟ್ಟು.
ಹ್ಞೂ ಆಯ್ತು, ನಂದು ಇನ್ನೊಂದು ಸ್ವಲ್ಪ ಕೆಲಸ ಅದ, ಅಲ್ಲಿ ಕವಳಿ ಪಟ್ಟಿ ಲೆಕ್ಕ ಮಾಡ್ಸಕ್ ಹೋಗ್ಬೇಕು.
ಹ್ಮ್ ಹ್ಮ್ ಆಯ್ತ್ ಆಯ್ತು, ಹೊಲ್ ಕೊಡ್ತವ್ರಿ.
ಹೊಲ್ದು ಬಿಡ್ತ್ರಿ. ಹಾಂ ಹ್ಞೂ ಯಾಕಲ್ಲ ಬರಲೇ ಅಂದ್ರ ಪೇಮೆಂಟ್ ಕೊಡ್.
ಆಯ್ತು, ಪೇಮೆಂಟ್ ಬಂದ್ ಕೊಡೋದ್ ತಗೋರಿ ಗೌಡ್ರಿ.
ತೋ ತೋ ತೋಮ್.
ಬ್ಯಾಡ ತಗೋರಿ, ಬಂದು ಕೊಡೋದ್ರಿ.
ಹಾಂ
ಅದೇ ಅಲ್ಲಿ ಅದೇ ಅಲ್ಲಿ ಬರ್ತಾರೆ.
ಸರಿ ಬಿಡು ಅಂದ್ರ. ಹಾಂ, ನಮ್ಮ ದಾಸನ ಕೈ ಕೊಟ್ಟು ಕಳ್ಸಿರ್ತೀನಿ, ಹೋಗಿ ಬರ್ಲೆ.
ಹಾಂ, ಹೋಗ್ಬರ್ರಿ. ಹಾಂ, ಹೋಯ್ ಬರ್ರಿ, ಹೋಯ್ ಬರ್ರಿ.
ಸ್ವಲ್ಪ ದೌಡ್ರಿ, ಯಾರು ಬ್ಯಾಗ್ರಿ.
ಆಯ್ತು ಆಯ್ತು, ಹೋಯ್ ಆರಾಮ ಆರಾಮ ಹೋಗಿ ಬರ್ರಿ.
ಸೂಕ್ಷ್ಮಿ ಸೂಕ್ಷ್ಮಿ ಇಟ್ಕೋಬೇಕು, ಸೂಕ್ಷ್ಮಿ.
ಆಯ್ತು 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 ಆಯ್ತು.
ಹ್ಞೂ
ಅಣ್ಣ
ಓ, ಎಂಥ ಗೌಡ್ರು, ಎಂಥ ಬಟ್ಟಿ ತಂದಾರ. ಓ, ಬಟ್ಟೆ ಅಂತ ಬಟ್ಟೆ ಇದೇ ಯಾರಿಗೂ ಮರ ಅವನು ಗೌಡ್ರ ಸಾಕ್ ಸಾಕಾಗಿ ಹೋಯ್ತು.
ಅಣ್ಣ, ನಮ್ಮ ಗೌಡ್ರು ಬಟ್ಟೆ ಭಾಳ ತಲೆ ಕೆಡ್ಸ್ಕೊಂಡಾರ, ಸ್ವಲ್ಪ ನೋಡಿ.
ಏ ಆಯ್ತಾಯ್ತು, ಎಲ್ಲ ತೋರಿ ನೀವು. ಗೌಡ್ರ ನಿಮ್ಮ ಸಾಕ್ ಸಾಕ್ ಹೋಯ್ತು ಹೋರಿ. ಆಯ್ತು ಆಯ್ತು ತೋರಿ. ಎಂಥ ಗೌಡ್ ಗಂಟು ಬಿದ್ನಪ್ಪ, ಗೌಡ್ಗರ ಸಾಕ್ ಸಾಕಾಗಿ ಹೋಗ್ಬಿಟ್ಟದ. ಅಲ್ಲಿ ಇಲ್ಲಿ ನೋಡ್ತಾ ಯೂಟ್ಯೂಬ್ನಾಗ ಇನ್ಸ್ಟಾಗ್ರಾಮ್ನಾಗ ಬಂದ್ ಬಂದ್ ಇಲ್ಲಿ ಬಟ್ಟೆ ಅದು ಅಲ್ಲಿ ಇದು ಅಲ್ಲಿ ಅಂತ ಅಂದ್ವತ್ತ. ಏನ್ ಮಾಡಪ್ಪ, ಹೆಂಗ್ ಸುದ್ದಿ.